ನೀವು ನೋಡ್ತಾ ಇದ್ದೀರಾ CBT Kannada TV.
ಮಂಡ್ಯದ ಸಂಜಯ್ ವೃತ್ತದಲ್ಲಿ ಅಖಿಲ ಕರ್ನಾಟಕ ನ್ಯಾಯ ನೀತಿ ಧರ್ಮ ಅಂಬಿ ಸೇನಾ ಸಮಿತಿ ವತಿಯಿಂದ ಅಧ್ಯಕ್ಷರಾದ ರೆಬಲ್ ರಮೇಶ್ ಗೌಡ ರವರ ನೇತೃತ್ವದಲ್ಲಿ ಸಮಾಜ ಸೇವಕರಾದ ಸುರೇಶ್ ಗೌಡ ರವರು 2025ರ ನೂತನ ವರ್ಷದ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಎಚ್.ಎನ್. ಸ್ವಾಮಿ, ಸಿದ್ದೇಗೌಡ, ಅಶೋಕ್, ಶಿವರಾಜ್, ವರದರಾಜ್, ಸೋಮ, ಶ್ರೀಧರ್, ಯದುಕುಮಾರ್, ಹನಗನಹಳ್ಳಿ ರಾಜು ಸೇರಿದಂತೆ ಇತರರು ಹಾಜರಿದ್ದರು.
ಬೋಲೋ ಅಂಬಿ ಮಹಾರಾಜ್ ಕೆ. ನ್ಯಾಯ ನೀತಿ ಧರ್ಮ ಅಂಬಿ ಸೇನಾ ಸಮಿತಿಯ 2025ರ ನೂತನ ಹೊಸ ಕ್ಯಾಲೆಂಡರನ್ನು ನಮ್ಮ ಅಂಬರೀಷ್ ಅಣ್ಣರ ಅಭಿಮಾನ ಸಂಘದ ನಮ್ಮ ಸುರೇಶ್ ಗೌಡ್ರ ಕೈಲಿ ಲೋಕಾರ್ಪಣೆ ಮಾಡ್ತಿದ್ದೀವಿ. ಹೊಸ ವರ್ಷ ಎಲ್ಲರಿಗೂ ಹೊಸ ಥರ ತರಲಿ. 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯದಲ್ಲಿ ಯಶಸ್ವಿಯಾಗಿದೆ. ಎಲ್ಲರಿಗೂ ಶುಭ ಕೋರುತ್ತಾ ನಮ್ಮ ಅಂಬರೀಷ್ ಅಣ್ಣ ಅಭಿಮಾನಿಗಳಿಂದ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹೇಳ್ತಾ ಇದ್ದೀವಿ.
ನ್ಯಾಯ ನೀತಿ ಧರ್ಮ ಕಲಿಯುಗ ಕರ್ಣ ಅಂಬರೀಷ್ ಅಣ್ಣವರ ಈ ಸಂಘದಿಂದ ನಮ್ಮ ರಮೇಶ್ ಗೌಡರು ಮತ್ತು ಸ್ನೇಹಿತರೆಲ್ಲ ಸೇರಿ ಇವತ್ತು ತುಂಬ ಒಳ್ಳೆಯ ದಿನ ಆಗಿರೋದ್ರಿಂದ ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಎಲ್ಲರಿಗೂ ಇವತ್ತು ಮನೆ ಮನೆಗೂ ಹಬ್ಬ ನಡೀತಾ ಇದೆ. ಈ ಹಬ್ಬದ ಸಂಭ್ರಮದ ಜೊತೆಗೆ ಕಲಿಯುಗ ಕರ್ಣನ, ಕೆಂಪು ಕಣ್ಣಿನ ರಾಜ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣನ ನೆನೆಸ್ಕೊಂಡು ಈ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಭಾಳ ಖುಷಿ ತರುವಂಥ ವಿಚಾರ ಇದು. ನಿಜಕ್ಕೂ ಈ ಸಮ್ಮೇಳನಕ್ಕೆ ಒಂದು ಮೆರುಗು ಬಂದಂಗೆ ಇಡೀ ಮಂಡ್ಯ ಜಿಲ್ಲೆಗೇ ಎಲ್ಲ ರೀತಿ ಒಂದು ಸಂಕ್ರಾಂತಿ ಇವಾಗಲೇ ಮಾಡ್ತಾ ಇದೀವೇನೋ, ಯುಗಾದಿ ಇವಾಗಲೇ ಮಾಡ್ತಾ ಇದೀವೇನೋ ಅನ್ನೋ ಒಂದು ಸಂಭ್ರಮ ತುಂಬ ಚೆನ್ನಾಗಿ ನಡೀತಾ ಇದೆ ಮಂಡ್ಯ ಜಿಲ್ಲೆನಲ್ಲಿ. ಇಡೀ ಇಂಡಿಯಾಗೆ ಗೊತ್ತಾಗ್ತಾ ಇದೆ ಮಂಡ್ಯದಲ್ಲಿ ನಡೀತಾ ಇರುವಂಥ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಇಷ್ಟು ವಿಜೃಂಭಣೆಯಿಂದ, ದ್ವೀಪ ಅಲಂಕಾರಗಳಿಂದ ಮೆರುಗನ್ನು ತಂದಿದೆ ನಮ್ಮ ಮಂಡ್ಯ ಜಿಲ್ಲೆ. ನಿಜಕ್ಕೂ ಎಲ್ಲ ನಮ್ಮ ಮಂಡ್ಯ ಜನರಿಗೆ ಮತ್ತು ಇದು ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ರೀತಿ ಮಾಡಿದಂಥ ಕರ್ನಾಟಕ ಸರ್ಕಾರಕ್ಕೂ ಕೂಡ ನಾನು ನನ್ನ ತುಂಬು ಹೃದಯದಿಂದ ಸ್ವಾಗತವನ್ನು ಕೋರ್ಕೊತಾ ಇದ್ದೀನಿ.
ಬರೋ ಎಲ್ಲ ಕಾಣಲ್ಲ ಅವರೆಲ್ಲ ಎಲ್ಲ ಕಂಡು ಬರೋ ಬಾ ಹಿಂದಕ್ಕೆ. ಸ್ವಲ್ಪ ವೈಡಾಗಿ ಬರ್ರಿ.